ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ಇಲ್ಲಿ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಹಿಂದೆ ನಡೆದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳುವಂಥ ಸೈನ್ಸ್ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಹಾಕ್ತಿರ್ತೀವಿ. ಪೇಪರ್ ಒನ್ ಮತ್ತು ಪೇಪರ್ ಟೂಕ್ಕೆ ಇವು ಅನುಕೂಲ ಆಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಉಳಿದ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸರಿಯಾಗಿ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ, ಕ್ಲೈರೋಮೈಸಿಟಿನ್ ಔಷಧಿಯನ್ನ ಯಾವ ಕಾಯಿಲೆಗಳಿಗೆ ಉಪಯೋಗಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಕಾಲ್ರಾ, ಟೈಫಾಯ್ಡ್, ಕ್ಷಯ, ಗಂಟಲು ಮಾರಿ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವಪ್ಪ ಅಂತ ನೋಡ್ಕೊತ ಬಂದಾಗ ಈ ಟೈಫಾಯ್ಡ್ ಅಂತ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಬ್ಯಾಕ್ಟೀರಿಯಾಗಳಿಗೆ ಸೋಂಕು ತರುವ ನಂಜು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಬ್ಯಾಕ್ಟೀರಿಯಾಗಳಿಗೆ ಸೋಂಕು ತರುವಂತ ನಂಜು ಯಾವುದಪ್ಪ ಅಂದ್ರೆ ಜೆಂಡಾ, ಚಾಲ್ಕೋಫೆನ್, ಸೋಂಕು, ಮರಗಳಿಂದ ಬರುವ ಸೋಂಕು. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಚಾಲ್ಕೋಫೆನ್ ಅಂತ ಕರಿತೀವಿ. ಆಪ್ಷನ್ಸ್ ಬಿ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಪ್ರಪಂಚಾದ್ಯಂತ ನಿರ್ಮೂಲ ನಿರ್ಮೂಲನೆಗೊಂಡಿರುವಂಥ ರೋಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಇಡೀ ಪ್ರಪಂಚದಲ್ಲಿ ನಿರ್ಮೂಲ ನಿರ್ಮೂಲನೆಗೊಂಡಿರುವಂಥ ರೋಗ ಯಾವುದಪ್ಪ ಅಂದ್ರೆ ಸಿಡುಬು ರೋಗ ಅಂತೇಳಿ ಕರಿತೀವಿ. ಹೌದಾ? ಎಡ್ವರ್ಡ್ ಜೆನ್ನರ್ ಇದಕ್ಕೆ ಲಸಿಕೆ ಕಂಡುಹಿಡಿತಾನೆ. ನೆಕ್ಸ್ಟ್ ಕ್ವಶನ್ಸ್, ಈಗ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ನಿರ್ಮೂಲನೆಗೊಳ್ಬೇಕಾದಂಥ ರೋಗ ಯಾವುದಪ್ಪ ಅಂದ್ರೆ ಕ್ಷಯ. ಹಾಗಾದ್ರೆ ಏಡ್ಸ್ ಕಾಯಿಲೆ ಪ್ರಸಾರವಾಗಲು ಅತಿ ಕಡಿಮೆ ಸಾಧ್ಯತೆ ಇರುವ ಕಾರಣ ಏನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಈ ಏಡ್ಸ್ ಕಾಯಿಲೆ ಅನ್ನೋದು ಯಾವ ಥರ ಹರಡ್ತದೆ ಅನ್ನೋದು ಅದರ ಲಕ್ಷಣಗಳು ಗೊತ್ತಿರ್ತವೆ. ಹಾಗಾದ್ರೆ ಏಡ್ಸ್ ಕಾಯಿಲೆ ಪ್ರಸಾರವಾಗಲು ಅತಿ ಕಡಿಮೆ ಸಾಧ್ಯತೆ ಇರುವುದು ಯಾವಪ್ಪ ಅಂದ್ರೆ ಇಲ್ಲಿ ಕಲುಷಿತ ರಕ್ತ ಸಂಯೋಜನೆ, ಲೈಂಗಿಕ ಸಂಬಂಧ ಮತ್ತು ಸೂಜಿಗಳನ್ನು ಬಳಸುವುದರಿಂದ ಏಡ್ಸ್ ಬರ್ತದೆ. ಬಟ್ ಸೊಳ್ಳೆ ಕಡಿತದಿಂದ ನಮಗೆ ಏಡ್ಸ್ ತಗುಲುವುದು ಅತಿ ಕಡಿಮೆ ಸಾಧ್ಯತೆ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಪೆನ್ಸಿಲಿನ್ ಔಷಧಿಯನ್ನ ಕಂಡು ಹಿಡಿದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದನ್ನು ಸಾಕಷ್ಟು ಬಾರಿ ಕ್ವಶನ್ಸ್ನ ಕೇಳ್ತಾನೆ. ಪೆನ್ಸಿಲಿನ್ ಕಂಡು ಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಲೂಯಿಸ್ ಪ್ಯಾಶ್ಚರ್, ಈತ ಹುಚ್ಚು ನಾಯಿಗೆ ಹುಚ್ಚು ನಾಯಿ ಕಡಿತಕ್ಕೆ ಔಷಧಿ ಕಂಡುಹಿಡಿತಾನೆ ಗೊತ್ತಾ, ಲೂಯಿಸ್ ಪ್ಯಾಶ್ಚರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಮಲೇರಿಯಾ ರೋಗವು ಇದರಿಂದ ಹರಡುತ್ತದೆ ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಮಲೇರಿಯಾ ರೋಗ ಯಾವುದರಿಂದ ಹರಡುತ್ತದೆ ಅಂತ ಕ್ವಶನ್ಸ್ನ ಕೇಳಿದಾಗ ಇದು ಒಂದು ಸೊಳ್ಳೆ, ಅದರ ಒಳಗಡೆ ಎಂಥ ಸೊಳ್ಳೆಪ್ಪ ಅಂದ್ರೆ ಹೆಣ್ಣು ಅನಾಫಿಲಸ್ ಸೊಳ್ಳೆ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಬಾಯಿ ಮತ್ತು ಕಾಲಿನ ರೋಗವು ಸಾಮಾನ್ಯವಾಗಿ ಕಂಡುಬರುವುದು ಯಾವುದರಲ್ಲಿ? ಕಾಲುಬಾಯಿ ರೋಗಗಳಂತ ಕೂಡ ಕರೀತಾರೆ ಇದಕ್ಕೆ. ಹಾಗಾದ್ರೆ ಸಾಮಾನ್ಯವಾಗಿ ಯಾವುಗಳಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಜಾನುವಾರುಗಳಲ್ಲಿ ಅಂತ ಅಷ್ಟೇ ಹಾಕ್ಬಾರ್ದು. ಜಾನುವಾರ, ಕುರಿ ಮತ್ತು ಹಂದಿಗಳಲ್ಲಿ ಕೂಡ ಇದು ಸಾಮಾನ್ಯವಾಗಿ ಕಂಡು ಬರ್ತದೆ. ಎಲ್ಲರೂ ಜಾನುವಾರುಗಳಲ್ಲಿ ಮಾತ್ರ ಆನ್ಸರ್ನ ಹಾಕ್ತಾರೆ ಇದಕ್ಕೆ. ನೆಕ್ಸ್ಟ್ ಕ್ವಶನ್ಸ್, ಸಮುದ್ರದ ನೀರಿನಲ್ಲಿ ಅತಿ ಹೆಚ್ಚಾಗಿ ಸಿಗುವಂತ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಮಗೆ ಸಮುದ್ರದಲ್ಲಿ ಅತಿ ಹೆಚ್ಚಾಗಿ ಆ ಸಿಗುವಂತ ವಸ್ತು ಯಾವ್ದಪ್ಪ ಅಂದ್ರೆ ಸಾಮಾನ್ಯ ಉಪ್ಪು ಅಂತ ಹೇಳ್ತಿರ್ತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ.
ನೆಕ್ಸ್ಟ್, ವಿಟಮಿನ್ ಸಿ ಎನ್ನುವುದು ಇದ್ರ ಒಳಗಡೆ ಯಾವ ಆಮ್ಲ ಕಂಡು ಬರ್ತದೆ ಅಂತ ಕ್ವಶನ್ಸ್ನ ಕೇಳ್ದಂಗಿದು. ವಿಟಮಿನ್ ಸಿ ಒಳಗಡೆ ಅಸ್ಕಾರ್ಬಿಕ್ ಆಸಿಡ್ ಅಂತ ಕಂಡು ಬರ್ತದೆ. ಹೀಗಾಗಿ ಆಪ್ಷನ್ಸ್ ಇನ್ನು ನೆಕ್ಸ್ಟ್ ಸಿಟ್ರಿಕ್ ಆಸಿಡ್ ಇವೆಲ್ಲ ನಿಂಬೆ ಹಣ್ಣು ಒಳಗಡೆ ಅದೆಲ್ಲ ಕಂಡು ಬರ್ತವೆ. ಅಸಿಟಿಕ್ ಆಸಿಡ್ ವಿನೆಗರ್ ಅಂತ ಕರೀತದೆ. ಲ್ಯಾಕ್ಟಿಕ್ ಆಮ್ಲ ಇದು ಹಾಲಿನಲ್ಲಿ ಕಂಡು ಬರ್ತದೆ. ಹಾಗಾದ್ರೆ ವಿಟಮಿನ್ ಸಿ ಅಂದ್ರೆ ಅಸ್ಕಾರ್ಬಿಕ್ ಆಮ್ಲ ಅಂತೇಳಿ ಕರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಮೂವತ್ತೈದು, ರೇಬಿಸ್ನಿಂದ ತೊಂದರೆಗೊಳಗಾಗುವುದು. ಹಾಗಾದ್ರೆ ರೇಬಿಸ್ನಿಂದ ತೊಂದರೆಗೊಳಗಾಗುವುದು ಎಲ್ಲ ಪ್ರಾಣಿಗಳು, ಹ್ಮ್ ಒಂದೇ ನಾವು ಮನುಷ್ಯರಂತ ಅಷ್ಟಲ್ಲ, ಎಲ್ಲ ಪ್ರಾಣಿಗಳು. ಇದು ರೇಬಿಸ್ ಎದರ್ಲಿಂತ್ರಪ್ಪ ಅಂದ್ರೆ ನಾಯಿಗಳ ಮೂಲಕ ಹರಡ್ತದೆ. ನೆಕ್ಸ್ಟ್, ಜೀವಿಗಳ ಕೆಳಗಿನ ವಿಧ ವಿಧ ವಿಧಗಳನ್ನು ಪರಿಗಣಿಸಿ ಬ್ಯಾಕ್ಟೀರಿಯಾ, ಫಂಗೈ, ಹೂ ಬಿಡುವ ಸಸ್ಯಗಳು ಯಾವ ವಿಧ ಕೆಲವು ಜಾತಿಗಳನ್ನು ಜೀವ ಕ್ರಿಮಿನಾಶಕಗಳಾಗಿ ಬಳಸಲಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಹಾಗಾದ್ರೆ ಇವಕ್ಕೂರ್ನ ಈ ಬ್ಯಾಕ್ಟೀರಿಯಾಗಳನ್ನು ಬಳಸ್ತಾರೆ, ಫಂಗೈಗಳನ್ನು ಬಳಸ್ತಾರೆ, ಮತ್ತು ಹೂ ಬಿಡುವ ಸಸ್ಯಗಳನ್ನು. ಹಾಗಾದ್ರೆ ಆಪ್ಷನ್ಸ್ ಡಿ ನಾಲ್ಕು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಎಡಿಸ್ ಹೆಣ್ಣು ಸೊಳ್ಳೆಯು ಯಾವ ಕಾಯಿಲೆಗೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇನ್ನೇಗಾರ ಡಿಸ್ಕಸ್ ಮಾಡಿದ್ದೇವೆ ಇದನ್ನ ಕ್ವಶನ್ಸು. ಎಡಿಸ್ ಈಜಿಪ್ಟಿ ಅನ್ನೋದು ಎಡಿಸ್ ಈಜಿಪ್ಟಿ ಅನ್ನೋದು ಡೆಂಗ್ಯೂಗೆ, ಅದೇ ಅನಾಫಿಲಸ್ ಹೆಣ್ಣು ಸೊಳ್ಳೆ ಅಂತ ಗೊತ್ತಪ್ಪ ಅಂದ್ರೆ ಮಲೇರಿಯಾಗೆ. ಇದನ್ನ ಎರಡು ಕೂಡ ಡಿಫ್ರೆನ್ಸ್ನ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್, ಈ ಕೆಳಗಿನ ಯಾವ ಕಾಯಿಲೆ ವೈರಸ್ನಿಂದ ಬರುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ವೈರಸ್ನಿಂದ ಬರದೇ ಇರುವಂದು ಯಾವುದಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ ಅಂದಾಗ ಇದ್ರಾಗ ಟೈಫಾಯ್ಡ್, ಟೈಫಾಯ್ಡ್ ಇದು ವೈರಸ್ನಿಂದ ಬರುವಂಥದ್ದು ಕಾಯಿಲೆ ಅಲ್ಲ. ನೆಕ್ಸ್ಟ್, ಹುಚ್ಚು ಹಸು ಕಾಯಿಲೆಯನ್ನ ಹೀಗೂ ಕೂಡ ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದನ್ನ ಯಾವ ಏನಂತ ಕರೀತಾನಪ್ಪ ಅಂದ್ರೆ ಬೊವೈನ್ ಸ್ಯಾಂಡಿಫಾರ್ಮ್ ಎನ್ಸೆಫಲೋಪತಿ ಅಂತೇಳಿ ಕರೀತಾರೆ. ಹ್ಮ್ encephalopathy. Options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಚಿಕನ್ ಪಾಕ್ಸ್ ಎಂಬುದು ಚಿಕನ್ ಪಾಕ್ಸ್ ಎಂಬುದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದು ಎದ್ರ ಎದರಿಂದ ಹರಡ್ತದೆ ಚಿಕನ್ ಪಾಕ್ಸ್ ಅನ್ನೋದು? ಹಾಗಾದ್ರೆ ಇದು ವೈರಸ್ನಿಂದ ಬರುವಂತ ಒಂದು ರೋಗ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ರೋಗವು ಸೊಳ್ಳೆಗಳಿಂದ ಹರಡುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಯಾವುದು ಸೊಳ್ಳೆಗಳಿಂದ ಹರಡುವುದಿಲ್ಲ ಅಂತ ನೋಡಿದಾಗ ಇಲ್ಲಿ ಡೆಂಗು ಆಗಲಿ, ಚಿಕನ್ ಗುನ್ಯ, ಹಳದಿ ಜ್ವರ ಸೊಳ್ಳೆಯಿಂದ ಹರಡ್ತವೆ. ಬಟ್ ಜಪಾನೀಸ್ ಎನ್ಸೆಫಾಲಿಟಿಸ್ ಅನ್ನೋದು ಇದೊಂದು ರೋಗ, ಆದರೆ ಇದು ಸೊಳ್ಳೆಗಳಿಂದ ಹರಡುವುದಿಲ್ಲ. Next questions, H I V ಎಂದರೆ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದರ expand form H I V ಎಂದರೆ ಹ್ಯೂಮನ್ ಇಮ್ಯುನೋ ಡೆಫಿಷಿಯನ್ಸಿ ಅಂತೆ ವೈರಸ್ ಅಂತೇಳಿ ಕರಿತಾವೆ ಇಲ್ಲಿ. ಹಾಗಾದ್ರೆ ಇದ್ರಾಗ ಎಲ್ಲಿದೆ ನೋಡ್ರಿ, human immuno deficiency virus, option D ದಾಗೈತಿ. D ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ.
ಕಲ್ಲು ಹೂಗಳು ಇವುಗಳ ಕೂಡಿಕೆಯಿಂದಾಗಿರ್ತವೆ ಅಂತ ಪ್ರಶ್ನೆ ಕೇಳಿದಾನೆ. ಕಲ್ಲುಗಳು ಇಂಗ್ಲಿಷ್ನ ಇವಕ್ಕನ್ನ ಲೈಕೆನ್ಸ್ ಅಂತ ಕೂಡ ಕರಿತೀವಿ. ನ್ಯಾಚುರಲ್ ಇಂಡಿಕೇಟರ್ ಆಗಿ ಕೂಡ ಇವಕ್ಕನ್ನ ಬಳಸ್ತಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ಇವು ಶಿಲೀಂಧ್ರಗಳು ಮತ್ತು ಪಾಚಿಗಳಿಂದ ಏನಾಗಿದಪ್ಪ ಅಂದ್ರೆ ರಚನೆ ಆಗಿದಾವೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಚಿಕನ್ ಗುನ್ಯ ರೋಗವನ್ನ ಹರಡಿಸುವುದು. ಹಾಗಾದ್ರೆ ಚಿಕನ್ ಗುನ್ಯ ಅಂತೇಳಿ ನಾವು ಇದೊಂದು ರೋಗ, ಇದನ್ನ ಯಾವುದ್ರ ಮೂಲಕ ಆ, ಇದು ಯಾವ ಹರಡಿಸ್ತಾವಪ್ಪ ಅಂತ ಮೊನೆ ನೊಣಗಳು, ಜಿರಳೆ, ಎಡಿಸ್ ಸೊಳ್ಳೆಗಳು, ಹೆಣ್ಣು ಅನಾಫಿಲಸ್ ಅಂತ ಕರಿತೀವಿ. ಈ ಚಿಕನ್ ಗುನ್ಯ ಅನ್ನೋದು ಎಡಿಸ್ ಸೊಳ್ಳೆಗಳು ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ರೇಬಿಸ್ ರೋಗವು ಇದಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ರೇಬಿಸ್ ಅನ್ನೋದು ಒಂದು ರೋಗ, ಇದು ಒಂದು ವೈರಲ್ ರೋಗ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಅಂಶವನ್ನ ಒಂದು ಈ ಅಂಶವನ್ನ ಒಂದು ಜೀವಿಗೆ ನೀಡಿದಾಗ ಅದರಲ್ಲಿ ಪ್ರತಿ ನಿರೋಧಕ ಜೀವಿಗಳು ಉತ್ಪತ್ತಿಯಾಗುತ್ತವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಅದನ್ನೇ ಪ್ರತಿಜನಕ ಅಂತೇಳಿ ಕರಿತೀವಿ. ಹ್ಮ್ ನೆಕ್ಸ್ಟ್ ಪ್ರಶ್ನೆ, ಕ್ಷಯ ರೋಗಕ್ಕೆ ಕಾರಣವಾಗುವುದು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಕ್ಷಯ ರೋಗಕ್ಕೆ ಕಾರಣವಾಗುವುದು ಯಾವುದು ಅಂತ ನೋಡಿದಾಗ ಮೈಕ್ರೋಬ್ಯಾಕ್ಟೀರಿಯಂ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ರೋಗಗಳನ್ನ ನೋಡ್ರಿ, ರೋಗಗಳನ್ನ ವರ್ಗಾಯಿಸುವ ಕೀಟಗಳನ್ನ ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವಕ್ಕೂರ್ನ ವೆಕ್ಟರ್ಸ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಈ ಕೆಳಕಂಡವುಗಳಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದು ಪ್ರತಿ ನಿರೋಧಕಗಳನ್ನ ಉತ್ಪಾದಿಸುತ್ತದೆ? ಈ ಕೆಳಕಂಡವುಗಳಲ್ಲಿ ಯಾವುದು ಪ್ರತಿ ನಿರೋಧಕಗಳನ್ನ ಉತ್ಪಾದಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಲಿಂಫೋಸೈಟ್ ಅಂತ ಕರಿತೀವಿ. Options D is the right answer ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಬಿ ಸಿ ಜಿ ಲಸಿಕೆಯನ್ನ ಈ ಕೆಳಗಿನ ಬಿ ಸಿ ಜಿ ಲಸಿಕೆಯನ್ನ ಈ ಕೆಳಗಿನ ರೋಗದ ರಕ್ಷಣೆಗಾಗಿ ಹಾಕಲಾಗುವುದು ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಯಾವುದಕ್ಕೆ ಹಾಕ್ತಾರಪ್ಪ ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್ ಅಂತ ಕರಿತೀವಿ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ತರ ಆ, ಪ್ರಮುಖವಾದಂಥ ಇಪ್ಪತ್ತೈದು ಕ್ವಶನ್ಸ್ಗಳನ್ನ ಒಂದೊಂದು ವಿಡಿಯೋ ಒಳಗಡೆ ಅಪ್ಲೋಡ್ ಆಗ್ತಿರ್ತವೆ. ಇವು ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಹೆಲ್ಪ್ ಆಗ್ತಿರ್ತವೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ವಿಜ್ಞಾನದ ಪ್ರಶ್ನೆಗಳು ಇವು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ವಿಡಿಯೋಗಳು ನಿಮಗೆ ಸರಿಯಾಗಿ ಸಿಗ್ತವೆ. ಧನ್ಯವಾದಗಳು.